ಹಾಗೆ ಅಲ್ಲಿ ನೋಡಲ್ಲಿ. So hi, hello, welcome or welcome back Karthik vlogs. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತೀವಿ, ನಾನು ಮನೆಯಿಂದ ಸ್ಟಾರ್ಟ್ ಮಾಡ್ತೀನಿ. ಇವಾಗ ಗಣಪತಿ ಹಬ್ಬ ಇರೋದ್ರಿಂದ ನಾವು ಎಲ್ಲ ಗಣಪತಿ ಯಾವಾಗಲೇ ತಗೊಂಬಂದ್ವಿ. ಇವಾಗ ಅದು ವಿಡಿಯೋ ಆಮೇಲೆ ಮಾಡ್ತೀನಿ. ಇವಾಗ ನಮ್ಮ ತಾತ ಮನೆ ಹತ್ರ ಗಣಪತಿ ತರ್ಬೇಕಂತಿದ್ರೆ ಬನ್ನಿ ಹೋಗೋಣ ಅಂತ. Let's go. Outfit ತೋರ್ಸಿ, ಔಟ್ಫಿಟ್ ಹೆಂಗ್ ಕಾಣ್ತಿದ್ದೀವಿ ನೋಡಿ, ಹುಚ್ಚಿ ಥರ ಕಾಣ್ತಿದ್ದೀವಿ ರಕ್ಷಾ. ನೋಡಿ ಇವ್ರ ID card ಹೆಂಗೈತೆ, ಇದ್ರಾಗೆ ಕೂದಲು ಬಿಡ್ಕೊಂಡಾಳೆ. ಇದ್ರಾಗ ನೋಡಿ, ಎರಡ್ರಾಗ ಒಂದೊಂದ್ ಥರ ಒಂದೊಂದ್ ಥರ. ಎರಡ್ರ ನಿಂದೇನೆ ಎರಡೆರಡು ಹಾಕಿ ಮಾಡ್ಸಿದೆ.
ನೋಡಿ, ಇದು LKG, ಇದು LKG, ಇದು UKG.
ಏನಾಗೈತೆ? ಹಾ, ಈ ಎರಡ್ರಾಗ ಏನು ಡಿಫ್ರೆನ್ಸೇ ಇಲ್ಲ, ಒಂದೇ ತರ ಕಾಣ್ತೈತೆ.
ಅಂದ್ರೆ ಒಂದೊಂದ್ ವರ್ಷಕ್ಕೂ ಒಂದೊಂದ್ ಮಾಡಿಸ್ತೀಯಾ?
ಒಂದೊಂದ್ ವರ್ಷಕ್ಕೂ ಮತ್ತೆ ಚೇಂಜ್ ಅಂತ ಅವ್ರಿಗೆ.
ಇಲ್ಲ.
ನೋಡಲ್ಲ, LKG LKG ಐತಲ್ಲಿ. ಬಸ್ ಇವಾಗ ಫೈನಲಿ ಹೋಗ್ಬೇಕು, ಬನ್ನಿ ಹೋಗೋಣಂತೆ ಗಣಪತಿ ತರಕ್ಕೆ. Let's go.
ಅಕ್ಕಿ ಒಬ್ಬಳನ್ನೇ.
ತೋ ಅವಳೇ ತೋರ್ಸೇಳ.
ತೆಗಿ ಫೋಟೋ ಇಲ್ಲಿ.
ಆತ ಬಾರ್ಸು.
ಬಾರಿ ಕಡೆ.
ಬಾರ್ಸಂಗಿಲ್ಲ ಅದಕ್ಕೆ.
ಅಲ್ಲಿ ಬಾರ್ಸ್ಬೇಡ ಅಂದಿದ್ದ ನಾನು, ಅಲ್ಲಿ ಬಾರ್ಸ ಅಂದಿದ್ದ.
ಬಾರ.
ಏ ನಿಂತ್ಕೋ ಹೋಗ, ಅಲ್ಲಿ ಫೋಟೋ ತೆಗಸ್ಕೋ ನಡ. ಆಟೋದಾಗ ಹೋಗ್ತಿದೀವಿ. ನಾನಲ್ಲ, ನಾನು ಗಾಡಿ ಮೇಲೆ ಹೋಗ್ತೀನಿ, ಅವರು ಅಷ್ಟು ಜನ ಆಟೋದಾಗ ಬರ್ತಾರೆ. ಬನ್ನಿ ನಾವು ಗಣಪತಿ ತರಕ್ಕೆ. ಸೊ ಗೈಸ್ ನೋಡಿ, ಇಲ್ಲಿ ಗಣಪತಿ ತರಕ್ಕೆ ಬನ್ನಿ. ನೋಡಿ, ಗಣಪತಿಗಳೆಲ್ಲ ಸಣ್ಣ ಸಣ್ಣ ಗಣಪತಿ ಇಲ್ಲೆಲ್ಲ. ಅದೇ ಅಲ್ಲಿ ಐತಲ್ಲ, ನೋಡಿ ಇಲ್ಲೇ ಗಣಪತಿ.
ಕೂಡ ಅಕ್ಕಿ ಕೂಡ.
ಈಗ ಇಟ್ಕೊಂಡು
ಹಾ, ಅಲ್ಲಿ ಕುಂಕುಮ ಇಲ್ಲ ತಗೊಳ. ತಡಿ ತಡಿ, ಅಲ್ಲಿ ಕುಂಕುಮ ಇಲ್ಲ. ಹ್ಞೂ, ಕಾರ್ತಿಕ.
ಆಯ್ತಾ, ಕುಂಕುಮ ಕಡೆ
ಮನೆಯಿಂದ.
ಅಲ್ಲಿ ಕೆಳಗೆ ಹಾಕ್ಕೊಡೋದು.
ಹೋಗ ಜೋರಾಗಿ
ಹಾಂ, ಬನ್ನಿ.
ನಡೆ ಬಾರ್ಸ.
ಗಣಪತಿಗೆ ಶ್ರೀ ಶ್ರೀ ವಿದ್ಯಾ ಗಣಪತಿಗೆ, ಶ್ರೀ ಶ್ರೀ ವಿದ್ಯಾ ಗಣಪತಿಗೆ.
ಜೈ ಜೈ ಜೈ. ಕೂಗ ಜೋರ, ಕೂಗು ಕೂಗ.
ಗಣಪತಿ ಬಪ್ಪ.
ಬಾರ್ಸ ಜೋರಾಗಿ ಕೂಗು ಕೂಗು.
ಆ ತಾತನ ಹೋಗೋದು.
ಹಾ ಏ ಶ್ರೀ ಶ್ರೀ ವಿದ್ಯಾ ಗಣಪತಿ ಅಲ್ಲ. ಜೈ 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 ಅಲ್ಲೇ ನಿಂತ್ಕ. ಹೋಗೀಗ. ಜೈ ಜೈ ಮೋರೆಯ. ಬಂದಾಪ ಬಂದಾನ, ಗಣಪ ಬಂದಾನ ಅಂತ. ಇನ್ನೊಂದ್ಸರಿ ಮಾಡ. ಫುಲ್ ಬಗ್ಗ.
ಏಯ್ ಬಗ್ಗ ಫುಲ್.
ಫುಲ್ ಬಗ್ಗ. ಹಾ.
ಏಯ್ ಮಾತಾಡ್ಬಾರ್ದಲ್ಲಿ.
ಫುಲ್ ಬಗ್ಗ. ಇನ್ನು ಅವ್ನ ರಕ್ಷಾ ಮಾಡ್ತೀವಿ ನೋಡ, ಆತರ ಮಾಡು. ಹಾ, ಅವ್ನ್ ನೋಡ, ಮಾಡ್ದ ನೋಡ. ಕಾಲ್ ಅಗ್ಲ ಮಾಡು, ಅಗ್ಲ ಮಾಡು ಬಗ್ಗ. ನಿನ್ನೆ ಗಣಪತಿ ಸಾಮಾನ್ವಲ್ಲ, ಇವಾಗ ಅಲ್ಲಿಗೆ ಹೋಗ್ತೀವಿ. ಬನ್ನಿ ಹೋಗೋಣ ಅಂತ. ಲೆಸ್ಕೋ.
ನಮಃ ಅಮೋಘಾಯ ನಮಃ ಪುರುಷೋತ್ತಮಾಯ ನಮಃ ಅಧೋಕ್ಷಜಾಯ ನಮಃ ನಾರಸಿಂಹಾಯ ನಮಃ ಅಚ್ಯುತಾಯ ನಮಃ ಜನಾರ್ದನಾಯ ನಮಃ ಉಪೇಂದ್ರಾಯ.
ಮತ್ತೆ ಹೆಂಗ್ ಹಿಡ್ಕೊಂಡು ಹಿಂಗ್ ಮಾಡು. ಈಗ ವೈಟ್ ಆಂಗಲ್ ಇರ್ಕ ಅಲ್ಲಿ.
ತಮ್ಮಲ್ಲಿ.
ಅಲ್ಲೇ ಯಾಕ ಸಣ್ಣದ್ ಮಾಡ್ಕೊಂಡು.
ಬಂದು ಇಲ್ಲಿ ಊಟ ಮಾಡಕ್ ಬಂದಿದ್ದಾಳ.
ಶ್ರೀ ಶ್ರೀ ವಿದ್ಯೆ ಗಣಪತಿಗೆ.
ಬೆಳಗಿಂದ ಕೂಗಿ ಸಾಕಲ್ಲ, ಹೇಗೆ ಬೇರೆ ಕೂಗ್ತಿದ್ಯಾ?
ಮಂಗಳ ಮೂರ್ತಿ ಶ್ರೀ ಶ್ರೀ ವಿದ್ಯೆ ಗಣಪತಿ ಕಿ.
ಇವಳು ಹುಚ್ಚಿ ಅಂತ ಇವಳ ಹೆಸರು.
ರಕ್ಷು ತಂದೂರಿ ಒಳ ಹೆಸರು.
ಹುಚ್ಚಿ ಅವಳು.
ಗಾಯ್ಸ್, ಒಳಗೆ ಸ್ಪೆಷಲ್ ಒಳಗೆ ನೋಡ್ರಿ ಗಾಯ್ಸ್.
ನಾನು ಇವಾಗ ಊಟ ಮಾಡ್ತೀನಿ. ಹುಚ್ಚಿದಾರ ಯಾಕೆ ಆಡ್ತಿದ್ದೆ ಅವಳು? ನಾನು ಹಾಕಂತ ತಾನೆ ಇಲ್ಲಿ. ಇವಾಗ ನಾವು ಗಣಪತಿ ತಗೊಂಡು ಹೋಗ್ತಿದ್ದೀವಿ.
ನಾವು ಈಗ ಮಾಡ್ತಿದ್ದೀವಿ.
ಗಣಪತಿ ತಗೊಂಡು ಹೋಗ್ತಿದ್ದೀವಿ, ಬನ್ನಿ ಹೋಗೋಣಂತೆ. ಇವತ್ತೇ ಗಣಪತಿ ಬಿಡ್ತಿದ್ವಿ. ಹಾ ಚೀರ ಈಗ ಹೇಳ.
ಶ್ರೀ ವಿದ್ಯೆ ಗಣಪತಿಗೆ.
ಹೆಂಗ್ ಮಾಡಿದ್ದಾನೆ? ಜೈ. ಇವಾಗ ನಾವು ಗಾಡಿ ಮೇಲೆ ಹೋಗ್ತಿದ್ದೀವಿ, ಬನ್ನಿ ಹೋಗೋಣ. ಸೊ ಇವಾಗ ಗಣಪತಿ ಬಿಡ್ತಿದೀವಿ. ಇವಾಗ ನೋಡಿ, ಅಲ್ಲೈತೆ ಗಣಪತಿ. ಏ ನೋಡಲ್ಲಿ. ಅದು ನಿಂತ್ಕೊಂಡ ಅದು ಇದು ಕಾಲಿಗೆ ಅಟ್ಕಂತಂದ್ರ ಅಲ್ಲೇ ಪಚ್ಚಂತ ಹಂಗ ಅಂಟ್ಕೊಂತದ.
ಶ್ರೀ ವಿದ್ಯೆ ಗಣಪತಿಗೆ. ಶ್ರೀ ಶ್ರೀ ವಿದ್ಯೆ ಗಣಪತಿಗೆ.
ಜೈ ಅನ್ನ.
ಗಣಪತಿ ಬಪ್ಪ ಮಂಗಳ ಮೂರ್ತಿ.
ಇನ್ನು ಜೋರ ಚೀರ.
ಹಾ, ಅದನ್ನು
ಹ್ಮ್, ಅದು. ಹ್ಮ್.
ಗಣೇಶ ಗಣೇಶ ಅನ್ನೋ ಗಣೇಶ.
ಅಲ್ಲಿ ನೋಡಲ್ಲಿ.
ಕೆಸರೈತು, ಹುಷಾರು.
ಕೆಸರು ಜಾರ್ತತೆ ನೋಡೀಗ. ಓ.
ಶ್ರೀ ಶ್ರೀ ವಿದ್ಯ ಗಣಪತಿಗೆ.
ಶ್ರೀ ಶ್ರೀ ವಿದ್ಯಾ ಗಣಪತಿಗೆ.
ಹಾ, ನೋಡಿ ಈಗ ಹೋಗ್ತೈತೆ ಅಲ್ಲಿ. ಹಾ, ಹಿಂಗೆ ಎಸಿ ಬಾಬಾ. ಓಯ್,
ಶ್ರೀ ಶ್ರೀ ವಿದ್ಯಾ ಗಣಪತಿಗೆ.
ಹೋಯ್ತು. ಏನಾಯ್ತು? ಅಲ್ಲಿ ಅಲ್ಲಿ ನೋಡಲ್ಲ ಅಲ್ಲಿ.
ಹಂಗೆ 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 ಬಿಟ್ಬಿಡ್ರಿ, ಯಾಕಂದ್ರೆ ಹಿಂಗೆ ತಿರ್ಸ್ಕೊಂಡ್ ಬಿಡೋಕ್ಕಾಗಲ್ಲ.
ಅಣ್ಣ ನಿಧಾನ.
ಹಾಂ, ಸಾಕು.
ಅಲ್ಲಿ ನೋಡು ಗಣಪತಿ, I Ganapati ನೋಡಲ್ಲ. ಅಯ್, ಹೋಯ್ತು.